ನಾವು chikkamagalore taluk Muguluvalli ಗ್ರಾಮದಿಂದ ಬಂದಿದ್ದೇವೆ. ನಮ್ಮ ಗ್ರಾಮದ ಸಮಸ್ತ ಅಕ್ಕಪಕ್ಕದ ಹಳ್ಳಿಯವರು, ಮುಗುಳುವಳ್ಳಿ ಗ್ರಾಮದವರು ತಾವೇ ಬೆಳೆದಂಥ ಮಾಗಡಿ ಗ್ರಾಮ, ಆರದೊಳ್ಳಿ ಗ್ರಾಮ, ತಾವು ರೈತರುಗಳೇ ಬೆಳೆದಂಥ ತರಕಾರಿಯನ್ನು ಮುಗುಳುವಳ್ಳಿಯಿಂದ ಹೊರಟು ಹಾಗೂ chikkamagalore ಕೃಷಿ ಉತ್ಪನ್ನ ಮಾರುಕಟ್ಟೆಯಿಂದಲೂ ತರಕಾರಿಗಳು ಹಾಗೂ ಬೆಲ್ಲದ ವ್ಯವಸ್ಥೆ ಇಷ್ಟನ್ನು ಮುಗುಳುವಳ್ಳಿ ಗ್ರಾಮದಿಂದ ಬಾಳೆಹೊನ್ನೂರು ಜಗದ್ಗುರು ರಂಭಾಪುರಿ ಪೀಠಕ್ಕೆ ತಾವೆಲ್ಲ ತಗೊಂಬಂದಿದ್ದೀವಿ. ಈ ತಂದಿರೋದು ನಮ್ಮ ಭಾಗ್ಯವೆಂದು ನಾವು ನೆನೆಸ್ತಿದ್ದೀವಿ. ಗುರುವಿನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ಆ, ಸದ್ಯಕ್ಕೆ ನನ್ನ ಜವಾಬ್ದಾರಿ ಅಧ್ಯಕ್ಷರು ಅಧ್ಯಕ್ಷತೆಯನ್ನು ಇದು ಈ ಸಂಘದ ಅಧ್ಯಕ್ಷತೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಅಧ್ಯಕ್ಷತೆ ಸ್ಥಾನವನ್ನು ಇದು ಆ, ಬೆಳೆಸಿಕೊಂಡು ಹೋಗಲು ಆ, ಬೇರೆ ಎಲ್ಲರ ಸಹ ಇದು ಸಹಕಾರ ಬೇಕಾಗಿದೆ. ಹಾಗಾಗಿ ಈ ಸಹಕಾರ ಬೇಕಾಗಿ ವಿಡಿಯೋ ನೋಡ್ತಾ ಇರುವಂತ ಎಲ್ಲರೂ ತಮ್ಮೆಲ್ಲರ ಸಹಕಾರವನ್ನು ಕೊಡಬೇಕಾಗಿ ವಿನಂತಿ. ಶ್ರೀ ಜಗದ್ಗುರು ಇರೋ ರೇಣುಕಾಚಾರ್ಯ ಕೃಪಾಪೋಷಿತ ಹಳೆ ವಿದ್ಯಾರ್ಥಿ ಸಂಘವು ಎರಡ್ ಸಾವಿರ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಹುಟ್ಟಿದ್ದು, ಪ್ರತಿ ವರ್ಷವೂ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮತ್ತು ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳನ್ನು ಮತ್ತು ಸಂಘಟಿತ ಕಾರ್ಯಕ್ರಮಗಳನ್ನು ಏನು ಮಾಡ್ತಾ ಬಂದಿದೆ. ಪ್ರತಿ ವರ್ಷ ಯಾವುದೇ ಯಾವುದೇ ಕಾರ್ಯಕ್ರಮ ಮಾಡ್ತಾ ಬಂದಿರೋ ಎಲ್ಲಾನು ಸಕ್ಸಸ್ ಆಗಿದೆ. ಅದೇ ರೀತಿಯಲ್ಲಿ ಆ, ಈ ವರ್ಷವೂ ಕೂಡ ಕೆಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಹಾಗೂ ಮಜ್ಜಿಗೆ ವಿತರಣೆ ಸೇವೆ ಪ್ರತಿ ವರ್ಷದಂತೆ ಮಾಡ್ತಾ ಬಂದಿದ್ದೇವೆ. ಆ, ನಿಮ್ಮೆಲ್ಲರ ಸಹಕಾರ ಮುಂದಿನ ದಿನಗಳಲ್ಲಿ ಬೇಕಾಗಿದೆ ಅಂತ ನಾನು ಈ ವಿಡಿಯೋ ಮುಖಾಂತರ ಕೋರಿಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುನೀಲ್ ರಾಜ್ ಭಂಡಾರಿ ಅಂತ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕೃಪಾಪೋಷಿತ ಹಳೆಯ ವಿದ್ಯಾರ್ಥಿಗಳ ಸಂಘ ಶ್ರೀ ರಂಭಾಪುರಿ ಪೀಠ ಇದರ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗಾಗಲೇ ಕೂಡ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಾವು ಈ ಸುಮಾರು ಹತ್ತು ವರ್ಷದಿಂದ ನಮ್ಮ ಸಂಘ ಪರಮಪೂಜ್ಯ ಜಗದ್ಗುರುಗಳವರ ಮಾರ್ಗದರ್ಶನದಲ್ಲಿ ಅತಿ ಉತ್ತಮವಾದಂತಹ ಕೆಲಸಗಳನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆ, ಧಾರ್ಮಿಕವಾದಂಥ ಕಾರ್ಯಕ್ರಮಗಳನ್ನ ನಾವು ಈಗಾಗಲೇ ಕೂಡ ಶ್ರೀಪೀಠದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ಶೈಕ್ಷಣಿಕವಾಗಿ ನಾವು ನಮ್ಮ ರಂಭಾಪುರಿ ಮಠ ಹೈಸ್ಕೂಲಲ್ಲಿ ನಾವು ಉತ್ತಮವಾದಂತಹ ಒಂದು ಸುಸಜ್ಜಿತವಾದ ಕಂಪ್ಯೂಟರ್ ಕೊಠಡಿಯನ್ನು ಮಾಡಿಕೊಟ್ಟಿದ್ದೇವೆ. ಆ, ಹಿಂದಿನ ಸಾರಿ ಮೂರು ವರ್ಷದಿಂದ ನಾವು ಕಬಡ್ಡಿಯನ್ನ, ಆ, ಶೃಂಗೇರಿ ಕ್ಷೇತ್ರ ಮಟ್ಟದ ಕಬಡ್ಡಿಯನ್ನ ನಾವು ಕೂಡ ನಡೆಸಿದ್ವಿ. ಇಲ್ಲಿ ಇಲ್ಲಿ ಕಬಡ್ಡಿ ಆಡಿದಂಥ ವಿದ್ಯಾರ್ಥಿಗಳು ಆ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಕಬಡ್ಡಿಯನ್ನು ಆಡಿ ಆ, ಜಯಗಳಿಸಿ ಬಂದಿರುವಂಥದ್ದು ನಮ್ಮ ಶ್ರೀಪೀಠಕ್ಕೆ ಹೆಮ್ಮೆ. ಅದೇ ರೀತಿಯಾಗಿ ಹಿಂದಿನ ಬಾರಿ ನಾವು ಎಲ್ಲ ಶೃಂಗೇರಿ ಕ್ಷೇತ್ರ ಇರುವಂತಹ ವಾದ್ಯ ಪರಿಕರಗಳನ್ನೆಲ್ಲ ಒಂದೇ ವೇದಿಕೆಗೆ ತಂದುಬಿಟ್ಟು ಅವರಿಗೆಲ್ಲ ಪರಮಪೂಜ್ಯ ಜಗದ್ಗುರುಗಳವರ ಮುಖಾಂತರ ಅವರಿಗೆಲ್ಲರಿಗೂ ಅಭಿನಂದನೆ ಮತ್ತು ಅವರಿಗೆ ಕೊಟ್ಟು ನೀಡುವಂಥ ಬಿರುದುಗಳನ್ನೆಲ್ಲ ನೀಡಿಬಿಟ್ಟು ನಾವು ಉತ್ತಮವಾದ ಕಾರ್ಯಕ್ರಮ ನಡೆಸಿದ್ದೇವೆ. ಅದೇ ರೀತಿಯಾಗಿ ಆರೋಗ್ಯ ಶಿ- ಶಿಬಿರಗಳನ್ನ ಏನು ಶ್ರೀ ರೇಣುಕಾಚಾರ್ಯ ಜಯಂತಿ ಉತ್ಸವದಂದು ನಾವು ಆರೋಗ್ಯ ಶಿಬಿರವನ್ನು ಕೂಡ ನಡ್ಸ್ಕೊಂಡ್ ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈಗ ಎರಡು ಇದು ಎರಡನೇ ವರ್ಷ ನಾವು ಪಲ್ಲಕ್ಕಿ ಉತ್ಸವವನ್ನು ಕೂಡ ಅತಿ ವಿಜೃಂಭಣೆಯಿಂದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕೃಪಾಪೋಷಿತ ಹಳೆ ವಿದ್ಯಾರ್ಥಿ ಸಂಘದ ನೇತೃತ್ವದಲ್ಲಿ ನಾವು ಆ, ಪಲ್ಲಕ್ಕಿ ಉತ್ಸವವನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೇವೆ. ಬಂದಂತ ಎಲ್ಲ ಸುಮಾರು ಹತ್ತು ಸಾವಿರ ಜನ ಆ, ಸದ್ಭಕ್ತರಿಗೆ ಶ್ರೀಪೀಠದ ಮಧ್ಯಾಹ್ನದ ಒಂದು ಮಜ್ಜಿಗೆ ವ್ಯವಸ್ಥೆಯನ್ನು ಕೂಡ ನಾವು ಅತಿ ಉತ್ತಮವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಸುವರ್ಣ ಟಿವಿ ಮಾಧ್ಯಮದ ವಿಶೇಷ ಕಲಾವಿದರ ತಂಡ ಕೂಡ ಈ ದಿನ ಬಂದ್ಬಿಟ್ಟು ಸ- ಸನ್ನಿಧಿಯವರ ಸಮ್ಮುಖದಲ್ಲಿ ವಿಶೇಷವಾದಂತಹ ಒಂದು ನಾಟಕ ಪ್ರದರ್ಶನವನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲ ಭಕ್ತಾಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬ- ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು. ಅದೇ ರೀತಿಯಾಗಿ ಸುಮಾರು ಆ, ಸ ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿದಂತಹ ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಕೊಂಡಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಈಗಾಗಲೇ ನಾವು ಆ, ಬ- ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ದೇವೆ. ಈ ಒಂದು ವಿಡಿಯೋವನ್ನು ನೋಡಿದಂತಹ ವಿದ್ಯಾರ್ಥಿಗಳು ಎಲ್ಲೇ ಇದ್ರೂ ಕೂಡ, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರು ಕೂಡ, ಸಂಘದ ಕಚೇರಿ ಈಗಾಗಲೇ ಶ್ರೀ ರಂಭಾಪುರಿ ಪೀಠ ವಿದ್ಯಾರ್ಥಿ ನಿಲಯದಲ್ಲಿ ನಾವು ಈಗಾಗಲೇ ತೆರೆದಿದ್ದೇವೆ. ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಕಾರ್ಯಾಚರಣೆ ಕಾರ್ಯಾಚರಿಸ್ತುಂಟು ಈ ಒಂದು ಸಂಘದ ಪೀಠ. ಇಲ್ಲಿ ಬಂದ್ಬಿಟ್ಟು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ನಡೆಯುವಂತಹ ಯಾವುದೇ ಕಾರ್ಯಕ್ರಮಗಳು ಇರ್ಬೋದು, ತಮ್ಮನ್ನು ತಮ್ಮ ಜ ಕೈಯನ್ನು ಜೋಡಿಸಿದಾಗ ಮತ್ತು ನಾವು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ನಾವು ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಬೋದು. ಮುಂದಿನ ದಿನಮಾನಗಳಲ್ಲಿ ನಾವು ಒಳ್ಳೆ ರೀತಿಯ ಕಾರ್ಯಕ್ರಮ ಮಾಡಿ ಒಂದು ಈ ಒಂದು ಪೀಠ ಶ್ರೀಪೀಠದಲ್ಲಿ ಒಂದು ಗುರು ಭವನವನ್ನು ನಾವು ನಿರ್ಮಾಣ ಮಾಡ್ಬೇಕನ್ನುವಂಥದ್ದು ಒಂದು ಕನಸನ್ನು ಇಟ್ಕೊಂಡಂತ ಇಟ್ಕೊಂಡು ನಾವು ಕಾರ್ಯಾಚರಣೆ ಮಾಡ್ತಾ ಇರ್ತೇವೆ. ಮುಂದಿನ ದಿನಮಾನಗಳಲ್ಲಿ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ದೈಹಿಕ ಎಲ್ಲರೂ ಕೂಡ ಬಂದು ಇಲ್ಲಿ ತಮ್ಮ ತಮ್ಮ ಕೆಲಸಗಳನ್ನ ಮಾಡಿದಾಗ ನಾವು ಆ ಒಂದು ಗುರಿಯನ್ನು ಸಾಧಿಸ್ಲಿಕ್ಕಾಗುತ್ತೆ. ಕೃಷಿಕರಿಗೆ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವ್ರು, ಆ, ಜಾನಪದ ಕಲಾವಿದರು ಇರ್ಬೋದು, ಎಲ್ಲರೂ ನಾವು ಈ ಒಂದು ವೇದಿಕೆಯಲ್ಲಿ ಗುರುತಿಸ್ಬೇಕನ್ನುವಂಥದ್ದು ಪರಮ ಪೂಜ್ಯ ಜಗದ್ಗುರುಗಳ ಆಶಯ. ಆ ಆಶಯದಂತೆ ನಾವು ಈಗಾಗಲೇ ಕೂಡ ಕೆಲಸವನ್ನು ಮಾಡ್ತಾ ಬರ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ತಾವೆಲ್ಲರ ತನುಮನದ ಸಹಕಾರವನ್ನು ನೀಡಿ ಈ ಒಂದು ಪೀಠದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ತಮ್ಮನ್ನು ತಾವು ತೊಡಸ್ ತೊಡಗಿಸ್ಕೊಳ್ಬೇಕು. ಅದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿಸಲು ನೀವೆಲ್ಲರೂ ಕಾರಣೀಭೂತರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಮರಳು ಸಿದ್ದಸ್ವಾಮಿ ಅಂತೇಳಿ. ಈ ಒಂದು ಸ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕೃಪಾ ಪೋಷಿತ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ಖಜಾಂಚಿಗಳಾಗಿ ಆ, ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಶ್ರೀ ಪೀಠದಲ್ಲಿ ಶ್ರೀ ಶಿವಾನಂದ ವಿದ್ಯಾರ್ಥಿ ನಿಲಯದಲ್ಲಿ ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಇಲ್ಲಿ ವಿದ್ಯಾ ವಿದ್ಯಾಭ್ಯಾಸವನ್ನು ಮಾಡಿ ಹೊರಹೊಮ್ಮಿದಂತ ವಿದ್ಯಾರ್ಥಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಘದ ವತಿಯಿಂದ ಹಲವು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬರ್ತಾ ಇರ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಕೂಡ ನಿನ್ನೆ ದಿನ ಅಡ್ಡಪಲ್ಲಕ್ಕಿ ಮಹೋತ್ಸವ ವಿಜೃಂಭಣೆಯಿಂದ ಆ, ತೆರೆ ಕಂಡಂತದ್ದು ಎಲ್ಲರಿಗೂ ಗೊತ್ತಾದ ಗೊತ್ತಿದ್ದದೇನೆ. ಅದೇ ರೀತಿ ಈ ದಿನ ಬೆಳಗ್ಗೆ ಮಜ್ಜಿಗೆ ಸೇವೆಯನ್ನು ನಾವು ಪೂರ್ಣಗೊಳಿಸಿದ್ದೇವೆ. ಇಂದಿನ ರಾತ್ರಿ ಆ, ದನ ಕಾಯೋರ ದೊಡ್ಡಾಟ ಎಂಬ ಒಂದು ಹಾಸ್ಯ ನಾಟಕವನ್ನ ಸಂಘದ ಕ- ಸಂಘದ ವತಿಯಿಂದ ಪ್ರಸ್ತುತವನ್ನು ಪಡಿಸ್ತಾ ಇದ್ದೀವಿ. ಇದೇ ರೀತಿಯಾಗಿ ಈ ಒಂದು ಈ ಮೂಲಕ ನಿಮ್ಮ ಒಂದು ಚಾನೆಲ್ನ ಮೂಲಕ ನಾನು ಕೇಳ್ಕೊಳ್ಳ ಕೇಳ್ಕೊಳ್ಳೋದೇನಂತ ಅಂದ್ರೆ, ಇಲ್ಲಿ ಸರಿಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಹೊರಹೋಗಿದ್ದಾರೆ. ಆದರೆ ನಮ್ಮಲ್ಲಿ ಕಾಂಟ್ಯಾಕ್ಟಿಗೆ ಇರೋದು ಕೇವಲ ಬೆರಳೆಣಿಕೆಯಷ್ಟಷ್ಟೇ. ನಾನು ಈ ನಿಮ್ಮ ಚಾನೆಲ್ ಮೂಲಕ ಕೇಳ್ಕೊಳೋದೇನಂತಂದ್ರೆ, ಇದನ್ನ ಈ ವಿಡಿಯೋವನ್ನ ನೋಡ್ತಾ ಇರ್ತಕ್ಕಂತ ವಿದ್ಯಾರ್ಥಿಗಳು, ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂತ ವಿದ್ಯಾರ್ಥಿಗಳು ಯಾರೇ ಇದ್ರು ಕೂಡ ದಯಮಾಡಿ ಶ್ರೀ ಪೀಠವನ್ನ ಅಥವಾ ಶ್ರೀ ಸಂಘವನ್ನ ಕಾಂಟ್ಯಾಕ್ಟ್ ಮಾಡಿ ಮುಂದಿನ ದಿನದಲ್ಲಿ ಹೆಚ್ಚೆಚ್ಚು ಸಂಘಟನೆ ಸಂಘಟನೆಯನ್ನ ಮಾಡ್ಲಿಕ್ಕೆ ತಮ್ಮ ಸಹಕಾರವನ್ನ ನಾವು ಕೇಳ್ಕೊಳ್ತಾ ಇದ್ದೇನೆ.
ಅಭ್ಯಾಸ ಮಾಡ್ತಿರುವಾಗ ಅಭ್ಯಾಸದ ಜೊತೆಗೆ ಜಗದ್ಗುರು ಮಹಾಸನ್ನಿಧಿಯವರ ಸೇವಾ ಕಾರ್ಯದಲ್ಲಿ ಭಾಗಿಯಾಗಿ ಮುಂದುವರೆದಂತೆ ಎರಡ್ ಸಾವಿರದ ಏಳರಿಂದ ಶ್ರೀ ಜಗದ್ಗುರು ಶಿವಾನಂದ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕನಾಗಿ ಕಾರ್ಯನಿರ್ವಹಿಸುತ್ತಾ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಅಂತಃಕರಣದ ಆಶೆ ಏನಾಗಿತ್ತು ಅಂತಂದ್ರೆ, ನಮ್ಮ ಪೀಠದಲ್ಲಿ ಓದ್ತಕ್ಕಂಥ ಸುಮಾರು ಮುನ್ನೂರರಿಂದ ಮುನ್ನೂರ ಐವತ್ತು ಜನ ವಿದ್ಯಾರ್ಥಿಗಳು ಇರ್ತಾರೆ. ಪ್ರತಿ ವರ್ಷ ಹತ್ತನೇ ತರಗತಿ ತೇರ್ಗಡೆ ಆದಂಥ ವಿದ್ಯಾರ್ಥಿಗಳು ಇಪ್ಪತ್ತೈದರಿಂದ ನಲವತ್ತು ಜನ ಹೊರಗಡೆ ಹೋಗ್ತಾರೆ. ಅವರು ಮತ್ತು ಪೀಠದೊಳಗೆ ಸಂಪರ್ಕದೊಂದಿಗೆ ಇರ್ಬೇಕನ್ನೋದು ತುಂಬಾ ಆಸೆ ಇತ್ತು ಮಹಾಸನ್ನಿಧಿಯವ್ರದ್ದು. ಆ ಆಸೆಯನ್ನ ಅರಿತುಕೊಂಡಂತ ನಾವು ನಾವು ಎಲ್ಲ ವಿದ್ಯಾರ್ಥಿಗಳು ಒಂದು ಸಂಘಟನೆ ಮಾಡಿ ಯಾವುದಾದ್ರೂ ಒಂದು ರೂಪರೇಷೆಗಳನ್ನ ರೂಢಿಸ್ಬೇಕಂತ ಉದ್ದೇಶ ಇಟ್ಕೊಂಡು ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಈ ಶ್ರೀ ಜಗದ್ಗುರು ಆ, ಶಿವಾನಂದ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳೆಲ್ಲ ಜಗದ್ಗುರು ಮಹಾಸನ್ನಿಧಿಯವರ ಹತ್ರ ಅರಿಕೆ ಮಾಡಿಕೊಂಡಾಗ ಅವರು ತುಂಬ ಹೃದಯದ ಸಂತೋಷದಿಂದ ಅದಕ್ಕೊಂದು ನಾಮಾಂಕಿತವನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಅನುಗ್ರಹಿಸಿದರು. ಅದೇನಪ್ಪಾ ಅಂತಂದ್ರೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕೃಪಾಪೋಷಿತ ಹಳೆಯ ವಿದ್ಯಾರ್ಥಿಗಳ ಸಂಘ ಅಂತ ಒಂದು ನಾಮಕರಣವನ್ನ ಕೊಟ್ಟಾದ ತಕ್ಷಣ ನಾವೆಲ್ಲ ಸಂಘಟಿತರಾಗಿ ಒಂದು ಸಂಘವನ್ನ ಹುಟ್ಟುಹಾಕಿದ್ವಿ. ಎರಡ್ ಸಾವಿರದ ಹದಿಮೂರರಿಂದ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಲ್ಲಿಯೂ ಅಡೆತಡೆ ಆಗದಂತೆ ಆ ಸಂಘದ ಕಾರ್ಯಗಳು ಏನು, ನಮ್ಮ ಧ್ಯೇಯದ ಉದ್ದೇಶಗಳು ಏನಿದ್ವು, ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮ ಅಂತ ಏನ್ ನಾವು ಒಂದು ನಿಯಮವನ್ನು ಹಾಕೊಂಡಿದ್ದೀವಿ, ಆ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿಕೊಂಡು ನಾವು ಮುನ್ನುಗ್ತಾ ಇದ್ದೇವೆ. ಆ ಕಾರ್ಯದಲ್ಲಿ ನಮ್ಮಲ್ಲಿರ್ತಕ್ಕಂಥ ಅಧ್ಯಕ್ಷರನ್ನ ಒಳಗೊಂಡು, ಕಾರ್ಯದರ್ಶಿಗಳನ್ನ ಒಳಗೊಂಡು, ಮತ್ತೆ ಖಜಾಂಚಿಗಳನ್ನ ಒಳಗೊಂಡು ಎಲ್ಲ ಸರ್ವ ಸದಸ್ಯರು ಕೂಡ ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು, ಜೊತೆ ಜೊತೆಗೆ ಇಲ್ಲಿ ಪ್ರಸ್ತುತ ವಿದ್ಯಾರ್ಥಿಗಳು ಓದ್ತಕ್ಕಂಥವ್ರು ಕೂಡ ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡು ಆ ಕಾರ್ಯದಲ್ಲಿ ಎಲ್ಲಾ ಸಹ ಸಹಪಾಠಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಮ್ಮ ಕಾರ್ಯಗಳು ತುಂಬಾ ಚೆನ್ನಾಗಿ ನಡೀತಾ ಇದಾವೆ. ಗುರುಗಳಿಗೂ ನಾವು ಖುಷಿ ಪಡಿಸೋದ್ರ ಜೊತೆಗೆ ನಮ್ಮ ಕೆಲಸ ಕಾರ್ಯಗಳು ಬಂದಂತ ಭಕ್ತರಿಗೂ ಕೂಡ ಕಾಣ್ತಾ ಇದೆ. ಸಂಭಾಪುರಿ ಪೀಠದಲ್ಲಿ ಅದು ವಿದ್ಯಾರ್ಥಿ ನಿಲಯದ ಒಂದು ಸಂಘ ಇದೆ, ಅದು ಕಾರ್ಯವನ್ನ ಮಾಡ್ತಾ ಇದೆ ಅನ್ನೋದನ್ನ ಎಲ್ಲರೂ ಗುರುತಿಸ್ತಾ ಇದ್ದಾರೆ. ಜೊತೆ ಜೊತೆಗೆ ಅದು ಉನ್ನತ ಸ್ಥಾನವನ್ನು ಸೇರ್ತಾ ಇದೆ. ಅದಕ್ಕೆಲ್ಲ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ, ನಮ್ಮಲ್ಲಿ ಓದಿ ಹೋದಂತ ವಿದ್ಯಾರ್ಥಿಗಳ ಸಹಕಾರ, ಮಾರ್ಗದರ್ಶನ ಮತ್ತು ಕೆಲಸ, ಈ ಅವರ ವೈಯಕ್ತಿಕ ಕೆಲಸಗಳನ್ನೆಲ್ಲಾನು ಬಿಟ್ಟು ಇದು ನಮ್ಮನೆ ಕೆಲಸ, ನಮ್ಮ ಪೀಠದ್ದಂದ್ರೆ ಇಲ್ಲಿ ಒಂದು ತುತ್ತು ಅನ್ನ ತಿಂದು ಬೆಳೆದಿದ್ದೇವೆ ನಾವು, ಅದ್ರ ಋಣ ತೀರ್ಸಕ್ಕೆ ಇದೊಂದು ಅವಕಾಶ ಅಂತ ತಿಳ್ಕೊಂಡು ತಮ್ಮ ಕೈಲಾದಂಥ ಸೇವೆಯನ್ನ ಮಾಡಿಕೊಂಡು ಎಲ್ಲರೂ ಸಹಕಾರಿಯಾಗಿ ಈ ಕೆಲಸ ಕಾರ್ಯಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಪ್ರಸ್ತುತ ದಿನಗಳಲ್ಲಿ ಈ ಜಾತ್ರಾ ನಿಮಿತ್ತ ಆ ಇವ್ರು ಹೇಳಿದ ಹಾಗೆ ನಿನ್ನೆ ದಿನ ಅಡ್ಡಪಲ್ಲಕ್ಕಿ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಬಹಳ ವಿಜೃಂಭಣೆಯಿಂದ ಸಾವಿರಾರು ಭಕ್ತಗಳ ಮಧ್ಯದಲ್ಲಿ ಜಗದ್ಗುರು ಮಹಾಸನ್ನಿಧಿಯ ಸುಮಾರು ಮೂರುವರೆ ಗಂಟೆಗಳ ಕಾಲ ಅಡ್ಡಪಲ್ಲಕ್ಕಿ ಉತ್ಸವ ನೆರವೇರಿ ಇವತ್ತಿನ ದಿನ ಬೆಳಗ್ಗೆ ಜಗದ್ಗುರು ರೇಣುಕಾಚಾರ್ಯ ರುದ್ರಾಭಿಷೇಕದ ಜೊತೆಗೆ ನಮ್ಮ ವಿದ್ಯಾರ್ಥಿ ಸಂಘದಿಂದ ಮಜ್ಜಿಗೆ ಸೇವೆ ಆಗಲಿ, ಜಗದ್ಗುರು ಮಹಾಸನ್ನಿಧಿಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಆಗಲಿ, ಮುಂದುವರೆದಂತೆ ಸಾಯಂಕಾಲ ಭರತನಾಟ್ಯ ಆಗಲಿ ಮತ್ತು ದನ ಕಾಯುವರು ಅನ್ನೋ ಒಂದು ಹಾಸ್ಯ ನಾಟಕವನ್ನು ಕೂಡ ಪ್ರಸ್ತುತಪಡಿಸುವಂತಹ ಕೆಲಸ ನಡೀತಾ ಇದೆ. ಇದಕ್ಕೆಲ್ಲದಕ್ಕೂ ನಮ್ಮೆಲ್ಲ ವಿದ್ಯಾರ್ಥಿಗಳ ಸಹಕಾರ, ಮಾರ್ಗದರ್ಶನ, ಜಗದ್ಗುರು ಅಂತಃಕರಣದ ಆಶೀರ್ವಾದ ಕಾರಣ ಅಂತ ಹೇಳಕ್ಕೆ ನಾನು ತುಂಬಾ ಇಷ್ಟ. ಧನ್ಯವಾದ.
ಅವರು ಈ ಒಂದು ಊಟದ ವ್ಯವಸ್ಥೆ ಬಗ್ಗೆ ಮಾತಾಡ್ತಾರೆ. ನಮಸ್ಕಾರ ವೀರೇಶ್ ಅವರೇ, ಮಾತಾಡಿ ತಮ್ಮ ಅನಿಸಿಕೆ.
ಸರ್, ನಾವು ಶಿವಮೊಗ್ಗ ಜಿಲ್ಲೆ ಮಾ ಶಿಕಾರಿಪುರ ತಾಲೂಕು ಮಾರೋಳಿ ಗ್ರಾಮದಿಂದ ಈ ರಂಭಾಪುರಿ ಪೀಠಕ್ಕೆ ನಾವು ಫ್ರೀಯಾಗಿ ಸೇವೆ ಮಾಡಕ್ಕಾಗಿ ಬಂದಿದ್ವಿ, ದಾಸೋಹಕ್ಕಾಗಿ. ಹಿಂದೆ ನಮ್ಮ ಇದೇ ಶಾಖಾ ಮಠ ಕಡೆನಂದಹಳ್ಳಿಯಲ್ಲಿ ಮಾಡಿದ್ವಿ. ಅದನ್ನ ಜಗದ್ಗುರು ನೋಡಿ ಗುರುತಿಸ್ಬಿಟ್ಟು ಇಲ್ಲಿಗೆ ಕರೆಸಿದ್ದಾರೆ, ಸೇವೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಸುಮಾರು ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ನಿತ್ಯ ದಾಸೋಹ ನಡೀತಾನೆ ಇದೆ.
ಎಷ್ಟು ಜನ ಈ ಒಂದು ಊಟದ
ದಿನ ಒಂದು ಎಂಟರಿಂದ ಹತ್ತು ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ.
ನೀವು ಅಡಿಗೆ ಮಾಡಕ್ಕೆ ಎಷ್ಟು ಜನ ಬಂದಿದ್ದೀರಿ?
ನಾವು ಒಂದು ಇಪ್ಪತ್ತು ಜನ ಬಂದಿದ್ದೀವಿ.